ರೈತ ಬಂದವರೇ, ಇವತ್ತಿನ ದಿವಸ ನಮ್ಮ ರೈತ ದನಕರ ಕಟ್ಟಕ್ಕೆ ಹಿಂದೆ ಮುಂದೆ ತುಳಿತಾನೆ. ಸುಮಾರು ಒಂದು ಹತ್ತು ಎಕರೆ ಜಮೀನು ಇತ್ತಂದ್ರೆ ಅವನಲ್ಲಿ ಒಂದು ಇಪ್ಪತ್ತು ಗುಂಟೆ, ಆಮೇಲೆ ಅವನು ಭಾಳಷ್ಟು ಮಾಡೋದ್ರೆ ಒಂದು ಎಕರೆ ಆದರೂ ಹುಲ್ಮೇವು ಮಾಡಿದ್ರೆ ಏನು ತೊಂದರೆ ಆಗೋದಿಲ್ಲ. ಇವತ್ತಿನ ದಿವಸ ನೋಡ್ರಿ, ಹಿಂದಕ್ಕೆಲ್ಲ ಗೋಮಾಳಗಳಿದ್ದು ಒಬ್ಬರಿಗೊಬ್ಬರು ಗುಡ್ಡಕ್ಕೆ ಬಿಡುಗುಡ್ತಿರು, ಬದುವಿಗೆ ಬಿಡುಗುಡ್ತಿರು, ಏ ನಮ್ಮಲ್ಲಿ ಮೇವು ಅದು ಮೈಸ್ಕೊಂಡು ಹೋಗತ್ತೆ ಹೇಳ್ತಿರು. ಆದರೆ ಇವತ್ತಿನ ದಿವಸ ಯಾವ ರೈತನು ಮ ಸಮೀ ಜಮೀನು ಸಮೀಪ ಬರ್ಕೊಡೋದಿಲ್ಲ. ಆ ಉದ್ದೇಶದಿಂದ ನಮ್ಮಲ್ಲೇ ಒಂದು ಇಪ್ಪತ್ತು ಗುಂಟೆ ಆಗಷ್ಟು ಇದನ್ನು ಹುಲ್ಮೇವು ಮಾಡೀವಿ. ಈ ಹುಲ್ಮೇವು ಒಳಗೆ ಮೂರು ಥರ ಹುಲ್ಮೇವು ಅದ ಸರ್. ಆ ದಂಡಿಗಿರೋದು ಕೊಯ್ಮುತ್ರ ಟೂ ಅಂತಂದ ಸರ್ ಆ ತಳಿ. ಆಮೇಲೆ ಎರಡನೇದಿರೋದು ಬ್ಲೂ ನ್ಯೂಪಿಯರ್ ನ್ಯೂಪಿಯರ್ ಇರ್ತದೆ ರೀ. ಇಲ್ಲಿ ಬ್ಲೂ ನ್ಯೂಪಿಯರ್ ಇರ್ತದೆ. ಈ ಬ್ಲೂ ನ್ಯೂಪಿಯರ್ ಮಗ್ಲಕ್ಕೆ ಆಸಾಮ್ ನ್ಯೂಪಿಯರ್ ಅದ ಸರ್. ಅದು ಇವು ಯಾವ ಇವು ದನಗಳು ಇಷ್ಟು ಇಷ್ಟಪಡ್ತಿರ್ತವೆ ಸರ್. ಆಡುಗಳು ಸುದಕ್ಕೆ ನಾವು ಕತ್ತರಿಸಿ ಹಾಕ್ಬೋದು ಸರ್. ಕೆಲವೊಂದು ಟೈಮ್ ಕೋಳಿ ಒಯ್ದು ನಾವು ದನಗಳ ಮೇವು ಹಾಕೋ ಸಂಬಂಧ ಒಯ್ದು ಹುಲ್ಲು ಇಟ್ಟಿದ್ದೇವೆ ಅಂದ್ರೆ ಕೋಳಿಗಳು ಬಂದು ತಿಂತಾವೆ ಸರ್. ಅಷ್ಟೊಂದು ಮೃದುವಾದ ಹುಲ್ಲುಗಳು ಸರ್. ಇನ್ನು ಮುಂದಿನ ದಿನಮಾನಗಳಲ್ಲಿ ಇದು ಒಂದು ಎಕರೆ ಪೂರ ಈ ಕೊಂಬು ಹಿಡ್ಕೊಂಡು ಒಂದು ಎಕರೆ ಪೂರಾನ ನಾವು ಹುಲ್ಮೇವು ಮಾಡ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡಿನಿ. ಇದು ಅಲ್ಲದೆ ಯಾರಾದರೂ ರೈತರ ಆಸಕ್ತಿಯಿಂದ ನಮ್ಮ ಹುಲ್ಮೇವಿನ ಪ್ಲಾಟ್ ನೋಡ್ಲಿಕ್ಕೆ ಬಂದು ನಮ್ಮ ಹುಲ್ಮೇವಿನ ಬೀಜ ಕೊಡು ಅಂದ್ರೆ ಸುಮಾರು ಒಂದು ಎರಡು ಸೂಡ ಅವ್ರಿಗೆ ಫ್ರೀಯಾಗಿ ನಾವು ಹುಲ್ಬೀಜ ಕೊಡ್ತೀನಿ ಸರ್. ನಮಸ್ಕಾರ ರೈತ ಬಂದವರೇ, ಇದು ಮೂರು ಎಕರೆ ಜಮೀನ ಎತ್ತರ ಭಾಗದಲ್ಲಿದೆ. ನಾವು ಎ ಎಮ್ ಇ ಸಂಸ್ಥೆ ತರಬೇತಿ ಪಡ್ಕೊಳ್ಳುವಾಗ ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಇಂಡಿ ಮತ್ತು ವಿಜಯಪುರದಲ್ಲಿ ತರಬೇತಿ ಪಡ್ಕೊಳ್ಳುವಾಗ ಮಾತಿಗೊಮ್ಮೆ ಹೇಳ್ತಿರು, ತೋಟಗಾರಿಕೆ ಮಾಡಬೇಕಾದ್ರೆ ಮೊದಲು ಜೀವಂತ ಬೇಲಿ ಬೇಕು, ಭದ್ರವಾದ ಬದು ಬೇಕು ಅಂತ ಹೇಳ್ತಿರು. ಆ ಉದ್ದೇಶದಿಂದ ನೋಡಿರಿ ಭದ್ರವಾದ ಬದುಗಳನ್ನು ಹಾಕ್ಕೊಂಡಿವಿ ಎರಡು ಕಡೆ. ಆಮೇಲೆ ಸುತ್ತಲೂ ಇದನ್ನು ಮಾಡೀವಿ, ಹೆಬ್ಬೆವನ್ನು ಮಾಡ್ಕೊಂಡಿವಿ, ಎರಡು ನೂರ ಐವತ್ತು ಹೆಬ್ಬೆಯನ್ನು ಮಾಡ್ಕೊಂಡಿವಿ. ಅದ್ರ ಜೊತೆ ಇದು ಮೂರು ಎಕರೆ ಒಳಗೆ ಸುಮಾರು ಒಂಬತ್ತು ಥರದ ಹಣ್ಣಿನ ಗಿಡಗಳು ಅಂದ್ರೆ ನವನಕ್ಷತ್ರ ಅಂತ ಮಾಡೀವಿ ಸರ್. ಆಮೇಲೆ ಎರಡು ಸಾಲುಗಳ ಮಧ್ಯದಲ್ಲಿ ಒಂದು ಟ್ರೆಂಚ್ ಕಂಬ ಹಾಕ್ಕೊಂಡಿವಿ. ಬಿದ್ದದು ಮಳೆ ನೀರು ಮತ್ತು ಫಲವತ್ತಾದ ಮಣ್ಣು ಗಿಡಗಳಿಗೆ ಉಳಿಬೇಕು, ಬಿದ್ದ ನೀರು ಹೊರಗೆ ಹೋಗಬಾರ್ದು. ಈ ಜಮೀನೊಳಗೆ ಮೂರು ಎಕರೆ ಒಳಗೆ ಸುಮಾರು ನಲವತ್ತೈದು ನಿಂಬೆ ಅದ, ನಲವತ್ತೈದು ಚಕ್ಕು ಅದ, ನಲವತ್ತೈದು ಮಾವು ಅದ, ನಲವತ್ತೈದು ನುಗ್ಗಿ ಅದ, ನವ ನಲವತ್ತೈದು ಸೀತಾಫಲ ಅದ, ಎರಡುನೂರ ಐವತ್ತು ಹೆಬ್ಬೇವುಗಳದಾವೆ, ಆಮೇಲೆ ರಾಮಫಲ ಅದ, ದಪ್ಪ ನಿಂಬೆ ಅದ, ಆಮೇಲೆ ಬಿದಿರು ಅದ. ಈ ರೀತಿಯಾಗಿ ಎಲ್ಲ ಥರ ಸಮಗ್ರ ಅಂತಸ್ತು ತೋಟಗಾರಿಕೆ ಮಾಡ್ಕೊಂಡಿವಿ. ಇದರಲ್ಲಿ ಒಂಬತ್ತು ಥರದ ಹಣ್ಣಿನ ಗಿಡಗಳನ್ನ ಹಾಕ್ಕೊಂಡಿವಿ. ಈ ನೋಡ್ರಿ, ನೈಸರ್ಗಿಕ ಕೃಷಿ ಒಳಗೆ ಫಲ ಬರೋದಿಲ್ಲ ಅಂತ ಹೇಳ್ತಾರೆ. ಈ ನೋಡ್ರಿ, ರೈತ ಮನಸ್ಸು ಮಾಡಿದ್ರೆ ನೋಡ್ರಿ ಎಂಥ ಹಣ್ಣುಗಳು ಬಿಟ್ಟಿದಾವೆ ನೋಡ್ರಿ. ನೋಡ್ರಿ, ಪ್ರತಿ ಟೊಂಗಿಗೆ ಕಾಯಿ ನೋಡ್ರಿ, ಡಬಲ್ ಕಾಯಿ. ಈ ರೀತಿಯಾಗಿ ಇದನ್ನು ಆಳವಾಗಿ ಗುಂಡಿಗಳು ತೆಗೆಸಿ, ಈ ನಾಲ್ಕು ಫೂಟ ನಾಲ್ಕು ಫೂಟ ಗುಂಡಿ ತೆಗೆಸಿ ಒಳಗೆ ಫಲವತ್ತಾದ ಮಣ್ಣು ತುಂಬಿ ಆಮೇಲೆ ಹಸಿರು ತಪ್ಪಲ ಹಾಕಿ ಗಿಡಗಳು ಕೂಡಿಸಿದೆ. ಸುಮಾರು ಇದು ನಾಲ್ಕನೇ ವರ್ಷ ಚಾಲ್ತಿಯಲ್ಲಿ ಅದ ಸರ್. ಈಗಾಗಲೇ ಫಲ ಬಿಡ್ಲತ್ತ ಪ್ರಾರಂಭ ಅದ. ಈ ರೀತಿ ಈಗ ನಾವು ಏನು ಒಂದು ಒಂದು ಬುಟ್ಟಿ ಹಾಕಟ್ಟು ಗೊಬ್ಬರ ಸುದಕ್ಕೆ ಹಾಕಿಲ್ಲ ಸರ್. ಏನು ಬರ್ತದೆ ಎಲ್ಲ ತ್ಯಾಜ್ಯ ವಸ್ತುಗಳಲ್ಲಿ ನೋಡಿ ಸರ್. ಬಡ್ಡಿಗೆ ರೈತ ಬಾಂಧವ್ರು ಇದ್ದವ್ರು ಏನು ಮಾಡ್ತಾರೆ, ಸ್ವಚ್ಛ ಕೃಷಿ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಯಾವ ರೈತ ಸ್ವಚ್ಛ ಕೃಷಿ ಮಾಡ್ತಾನೆ ಅವ್ನು ರೈತನೇ ಅಲ್ಲ. ನೋಡಿರಿ, ಗಿಡದ ಬಡ್ಡಿಗೆಲ್ಲ ಎಷ್ಟೊಂದು ಕೃಷಿ ತ್ಯಾಜ್ಯ ವಸ್ತುಗಳನ್ನು ಹಾಕಲಾಗಿದೆ. ಅಲ್ಲೇ ಹೊದಿಕೆನ ಮಾಡ್ತೀವಿ. ನಮಸ್ಕಾರ ರೈತ ಬಾಂಧವರೇ, ಇದು ಒಣ ಬೇಸಾಯದಲ್ಲಿ ಈಗಾಗಲೇ ಹೇಳಿದ ನವನಕ್ಷತ್ರದಲ್ಲಿ ಒಂಬತ್ತರ ಹಣ್ಣಿನ ಗಿಡದಲ್ಲಿ ಇದು ಚಕ್ಕು ಒಂದು. ಇದು ಯಾವುದೇ ರೀತಿಯಾಗಿ ನಾವು ನೀರಾವರಿಯಲ್ಲಿ ಮಾಡ್ತಿಲ್ಲ. ನೋಡಿರಿ, ಕೆಳಗಡೆ ಎಲ್ಲ ಎಲ್ಲ ಒಣಗಿದೆ. ಇದು ನಾವು ತ್ಯಾಜ್ಯ ವಸ್ತುಗಳನ್ನು ಬಳಕೆ ಮಾಡ್ಕೊಂಡು ಸುಮಾರು ನಾಲ್ಕು ವರ್ಷದ ಮರ ಇದು ಈಗಾಗಲೇ ಫಲ ಬಿಡ್ತಾ ಇದೆ ನೋಡ್ರಿ ಎಲ್ಲ. ಈ ರೀತಿ ಚಿಕ್ಕು ಇದನ್ನು ಇದರೊಳಗೆ ಚಕ್ಕುದೊಳಗೆ ಮುನಾರು ಈ ಸದ್ಯ ಮೂರು ವೆರೈಟಿ ಇದೆ. ಒಂದು ಧಾರವಾಡ ವೆರೈಟಿ, ಒಂದು ಕಾಲಿಪತ್ತ, ಒಂದು ಕ್ರಿಕೆಟ್ ಬಾಲ್ ಅಂತಂದು ಮೂರು ವೆರೈಟಿಯನ್ನು ಹಾಕ್ಕೊಂಡಿದ್ದೀವಿ ಇಲ್ಲಿ. ನಮಸ್ಕಾರ ರೈತ ಬಾಂಧವ್ರಿ, ಇದು ನೋಡ್ರಿ, ಈ ತರಿ ಕೇಸರಿ ತಳಿ ಇದು. ನಮ್ಮ ರೈತ ಬಾಂಧವ್ರು ಏನು ಮಾಡ್ತಾರೆ, ಎಲ್ಲಿ ಯಾವ ಇದನ್ನು ತಂದು ಹಾಕ್ಕೊಂಡು ಸರಿಯಾಗಿ ಇಳುವರಿ ಬರೋದಿಲ್ಲ. ಆ ಉದ್ದೇಶದಿಂದ ನಾವು ಕೇಸರಿ ತಳಿಯನ್ನು ಹಾಕ್ಕೊಂಡಿವಿ. ಇದು ನಾಲ್ಕನೇ ವರ್ಷ ನಡೀತಾ ಇದೆ. ಇದಕ್ಕೆ ಯಾವ ರೀತಿ ನೀರಾವರಿನೂ ಇಲ್ಲ, ಮಳೆ ನೀರಿನ ಮೇಲೆ ಇದು ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಈ ಸುಮಾರು ಒಂಬತ್ತು ಹಣ್ಣಿನ ಗಿಡ ನವನಕ್ಷತ್ರವನ್ನು ಎಲ್ಲ ಪೂರ್ಣ ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಮಾಡ್ತಾಯಿದ್ದೀವಿ. ಇದಕ್ಕೆ ಯಾವುದೇ ರೀತಿ ನೀರು ಗೊಬ್ಬರ ಯಾವುದೇ ಕೊಟ್ಟಿಲ್ಲ. ಮಳೆ ನೀರು ಅಲ್ಲಿದ್ದಂಥ ತ್ಯಾಜ್ಯ ವಸ್ತುಗಳು ಹೊದಿಕೆ ಇಷ್ಟೇ ಮಾಡ್ತೀವಿ. ಇದಕ್ಕೆ ಅಗತಿ ಸಹ ಮಾಡಿಲ್ಲ. ಏನು ಸಸಿ ನಾಟಿ ಮಾಡುವಾಗ ಬೋದಿದೆ, ಅದೇ ಬೋದಿ ಇಟ್ಕೊಂಡು ಸರ್. ಮಳೆ ನೀರು ಅಷ್ಟೇ ಹಿಂಗ್ತದೆ. ಈ ರೀತಿ ನೈಸರ್ಗಿಕ ಕೃಷಿ ಪದ್ಧತಿ ಮಾಡೋದ್ರಿಂದ ನಮಗೇನು ತುಟ್ಟಿ ಆಗುತ್ತೆ ನೋಡಿರಿ. ರಾಸಾಯನಿಕ ಕೃಷಿ ಮಾಡೋದಕ್ಕೂ ಮತ್ತು ರಸ ನೈಸರ್ಗಿಕ ಕೃಷಿ ಮಾಡೋದಕ್ಕೂ ಏನು ವ್ಯತ್ಯಾಸ ಅನ್ನೋದು ರೈತ ಬಾಂಧವರು ಇಲ್ಲೇ ನೋಡ್ಕೋಬೇಕಾಗಿ ವಿನಂತಿ ಹೇಳ್ತೇನೆ. ಈ ವರ್ಷ ನಾವೊಂದು ಹೊಸ ಪ್ರಯೋಗ ಮಾಡೀವಿ. ಮಾವಿನ ಗಿಡಗಳು ಪ್ರತಿ ವರ್ಷ ಕಾಯಿ ಬಿಡೋದಿಲ್ಲ ಅಂತ ಹೇಳ್ತಾರೆ. ಆ ಉದ್ದೇಶ ನೋಡ್ಬೇಕಂದ್ರೆ ಇದೊಂದು ಪ್ರಯೋಗಾತ್ಮಕ ತೋಟಗಾರಿಕೆಯಲ್ಲಿ ಪ್ರಯೋಗ ಮಾಡೀವಿ. ತುದಿ ಎಲೆ ಎರಡು ಎಲೆ ಬಿಟ್ಟು ಉಳಿದ ಎಲೆಗಳನ್ನು ಎಲ್ಲ ಸುಲಿದು ಬಡ್ಡಿಗೆ ಮಲ್ಚಿಂಗ್ ಅಂತ ಮಾಡೀವಿ. ಈಗ ನೋಡಿರಿ, ಸುಲಿಲಾರ್ದ ಎಲೆ ಹೂ ಬಿಟ್ಟದೆ, ಸುಲಿದ ಎಲೆ ಇನ್ನೂ ಹೂ ಬಿಟ್ಟಿಲ್ಲ. ಯಾಕಂದ್ರೆ ಸ್ಟ್ರೆಂತ್ನಿಂಗ್ ಗಿಡಗಳು ಥಿನ್ನಿಂಗ್ ಆಗಬೇಕು. ಸೂರ್ಯನ ಬಿಸಿಲು ಎಷ್ಟು ಆಡ್ತದೆ, ಗಾಳಿ ಎಷ್ಟು ಆಡ್ತದಲ್ಲ, ಅಷ್ಟು ಗಿಡಗಳ ಬೆಳವಣಿಗೆ ಅನುಕೂಲ ಆಗ್ತದೆ. ಈ ರೀತಿ ಕೃಷಿ ತ್ಯಾಜ್ಯ ವಸ್ತುಗಳನ್ನ ಅಲ್ಲಿದಲ್ಲೇ ನಾವು ನೆಲಕ್ಕೆ ಬಳಕೆ ಮಾಡ್ಕೋತೀವಿ. ಹೇಳ್ಬೋದು.
ನಮಸ್ಕಾರ ರೈತ ಬಂದವರೇ, ಇವತ್ತಿನ ದಿವಸ ಈ ಮೂರು ಎಕರೆ ಜಮೀನು ಅಂತ ಹೇಳಿದೇವಲ್ಲ, ಈ ಮೂರು ಎಕರೆ ಜಮೀನಲ್ಲಿ ಇದನ್ನು ನವನಕ್ಷತ್ರ ಹಣ್ಣಿನ ತೋಟದಲ್ಲಿ ಇದನ್ನು ರಾಮಫಲ ಗಿಡ, ಸುಮಾರು ಒಂದು ಇಪ್ಪತ್ತು ರಾಮಫಲ ಗಿಡಗಳಿವೆ. ಹಾಂ, ಇದು ರಾಮಫಲದ ಸ್ವಭಾವ ಏನಪ್ಪ ಅಂದ್ರೆ ಹಣ್ಣು ಕಟಾವಾದ ಕೂಡಲೇ ಆಟೋಮೆಟಿಕ್ಕಾಗಿ ನೈಸರ್ಗಿಕ ಎಲೆಗಳು ಉದುರಿಸ್ತೀವಿ. ಕೆಲವು ರೈತರು ಏನು ಮಾಡ್ತಾರೆ, ಸ್ವಚ್ಛ ಕೃಷಿ ಮಾಡ್ತಾರೆ, ಎಲ್ಲ ತಪ್ಪ ಸುಲಿದು ಒಗೆದು ಕಡೆಯಕ್ಕೆ ಮಾಡ್ತಾರೆ. ಆದರೆ ನಾವು ಏನೂ ಸುತ್ತ ತಪ್ಪಲ ಹಸನು ಮಾಡಿಲ್ಲ, ಅದು ಬಿದ್ದದ ಎಲೆಯನ್ನು ಬಡ್ಡಿಗೆ ಹಾಗ ಬಿದ್ದದ, ಅದೇ ಹೊಳ್ಳಿ ರೀ ಗೊಬ್ಬರ ಆಗ್ತದೆ. ಈ ರೀತಿಯಾಗಿ ನ ಒಂಬತ್ತು ಹಣ್ಣಿನ ಗಿಡಗಳಲ್ಲಿ ಇದನ್ನು ಒಂದು. ಇದು ಅಲ್ಲದೆ ಮತ್ತು ಅಲ್ಲಿ ದಪ್ಪ ನಿಂಬೆ ಇದೆ ಸರ್, ಆ ದಪ್ಪ ನಿಂಬೆಯನ್ನು ಸಹ ಹಾಕ್ಕೊಂಡಿವಿ ನೋಡಿರಿ. ಅಲ್ಲೇ ಇದೆ ದಪ್ಪ ನಿಂಬೆ, ಅಲ್ಲಿದೆ ಅಲ್ಲಿದೆ ರೀ. ಈ ರೀತಿ ಬಂದವರೆ ಕೃಷಿಯಲ್ಲಿ ಇದು ಒಂದು ರೈತನ ಕೃಷಿ ಉಪಕಸಬು. ಏನಪ್ಪ ಅಂದ್ರೆ ಕೋಳಿ ಸಾಕಾಣಿಕೆ. ಕೋಳಿ ಸಾಕಾಣಿಕೆಯಲ್ಲೇ ಬೇರೆ ವಿಭಿನ್ನ ಥರ ಮಾಡ್ಬೇಕಂದ್ರೆ ನಾವೇನು ಮಾಡೀವಿ, ಕೋಳಿ ಸಾಕಾಣಿಕೆ ಒಳಗೆ ಅಂತಸ್ತು ಪದ್ಧತಿ ಅಂದ್ರೆ ತೆಳಗೆ ಐವತ್ತು ಕೋಳಿ ಮ್ಯಾಗ ಐವತ್ತು ಕೋಳಿ ಕೊಡೋಂಗೆ ಅಂತಸ್ತು ಪದ್ಧತಿನ ಮಾಡ್ಕೊಂಡಿವಿ ನೋಡಿರಿ. ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ನಮಗೆ ಫಲವತ್ತಾದ ಉತ್ಕರ್ಷ ಗೊಬ್ಬರ ಸಹ ನಮಗೆ ಸಿಗ್ತದೆ. ಎಲ್ಲಿ ನಾವು ಯಾವ D A P, urea, M O P ತರೋದು ಅವಶ್ಯಕತೆ ಇಲ್ಲ. ಈ ಕೋಳಿ ಗೊಬ್ಬರನ ಬಳಕೆ ಮಾಡಿಕೊಂಡು ನಾವು ನಮ್ಮ ಜಮೀನಿಗೆ ಗೊಬ್ಬರನ ಬಳಕೆ ಮಾಡ್ಕೋತೀವಿ. ಆಮೇಲೆ ಕೋಳಿ ಗೊಬ್ಬರ ಅಷ್ಟೇ ಅಲ್ಲ, ಕೋಳಿಯಿಂದ ಆದಾಯನೂ ಬರ್ತದೆ. ಎಸಂದ್ರೆ ಈ ಕಡೆ ನಾಲ್ಕು ಊರು ಮಧ್ಯದಲ್ಲಿರೋದ್ರಿಂದ, ನಮ್ಮಲ್ಲಿ ದೇಶಿ ಕೋಳಿಗಳಿರೋದ್ರಿಂದ ಸುಮಾರು ಒಂದು ದಿವ್ಸಕ್ಕೆ ನಲವತ್ತೈದರಿಂದ ಐವತ್ತು ಮೊಟ್ಟೆಗಳು ಬರ್ತಾವೆ. ಆಮೇಲೆ ಒಂದು ಮೊಟ್ಟೆನ ಏಳರಿಂದ ಎಂಟು ರೂಪಾಯಿಗೆ ಒಂದು ಮೊಟ್ಟೆ ಇಲ್ಲಿ ನಮ್ಮ ಮನೆಗೆ ಬಂದು ಒಯ್ದು ಬಿಡ್ತಾರೆ. ಆ ಉದ್ದೇಶ ನಾವು ಕೃಷಿ ಕೆಲಸಗಳು ತೊಡಗೋದ್ರ ಮೀರಿ ನಮ್ಮ ಮನೆಯೆಲ್ಲ ವ್ಯವಸ್ಥೆ, ವಾರದ ಸಂತೆ ಏನು ಬರುತ್ತಲ್ಲ ಅದೆಲ್ಲ ಕೋಳಿ ಸಾಕಾಣಿಕೆಯಿಂದ ನಾವು ನಿರ್ವಹಣೆ ಮಾಡ್ಕೋತೀವಿ. ಆಮೇಲೆ ಕೋಳಿ ಗೊಬ್ಬರನಕ ನಮ್ಗೆ ಗೊಬ್ಬರ ಆಗಿರ್ತದೆ. ಆಮೇಲೆ ಇಲ್ಲಿಂದ ನಮ್ಮಲ್ಲಿ ತತ್ತಿ ತೊಗೊಂಡು ಹೋಗಿ ಎಷ್ಟೋ ಜನ ಮರಿ ತೆಗೆಸ್ಕೊಂಡು ಅವ್ರು ಕೋಳಿ ಸಾಕಾಣಿಕೆಯನ್ನು ಮಾಡ್ಕೊಂಡಾರೆ. ಇಲ್ಲಿ ಸುಮಾರು ಮೂರು ಥರದ ಕೋಳಿಗಳಿದ್ದಾವೆ. ನಮ್ಮ ಜವಾರಿ ಕೋಳಿ, ಆಮೇಲೆ ಆಂಧ್ರ ಕೋಳಿ, ಆಮೇಲೆ ಇನ್ನೊಂದು ರೆಡ್ ಕೋಳಿ ಅಂತ ಬರ್ತಾರೆ. ಆ ಮೂರು ಥರದ ಕೋಳಿನ ಸಾಕಾಣಿಕೆ ಮಾಡ್ಕೊಂಡೇವೆ. ರೈತ ಬಾಂಧವರೇ, ಈ ಹಿಂದಕ್ಕೆಲ್ಲ ಆಹಾರ ಧಾನ್ಯ ಕಣಜಗಳು ಇರ್ತಿದ್ರಿ, ಹಗೆ ಇರ್ತಿದ್ವು, ಆಮೇಲೆ ಮಟ್ಟಿ ಒಳಗೆ ಮಾಡ್ತಿರು. ಈ ರೀತಿ ಕಾಳುಗಳ ಸಂಗ್ರಹಣೆ ಮಾಡ್ಕೋತೀವಿ. ಇವತ್ತಿನ ದಿವಸ ಸುಧಾರಿತ ಪದ್ಧತಿಯಲ್ಲಿ ನಾವೇನು ಮಾಡೀವಿ, ಹದಿನಾರು ಹದಿನಾರು ಕ್ವಿಂಟಲ್, ಅದು ಹದಿನಾರು ಕ್ವಿಂಟಲ್, ಅದು ಹದಿನಾರು ಕ್ವಿಂಟಲ್, ಅದು ಹದಿನಾರು ಕ್ವಿಂಟಲ್ ಸುಧಾರಿತ ಆಹಾರ ಧಾನ್ಯ ಕಣಜಗಳನ್ನ ಮಾಡ್ಕೊಂಡೀವಿ. ಒಂದ್ರೊಳಗೆ ಗೋಧಿ ಇದೆ, ಜೋಳ ಇದೆ, ಸಜ್ಜೆ ಇದೆ, ಮೂರನ್ನು ಸ್ಟಾಕ್ದಲ್ಲಿ ಇಟ್ಕೊಂಡಿವಿ. ಯಾಕೆ ನಾವು ಈ ರೀತಿ ಕಾಳು ಸ್ಟಾಕ್ ಮಾಡ್ಕೋತೀವಿ ಅಂದ್ರೆ, ನಮಗೆ ಕೋಳಿ ಅದಾವು, ಆಡುಗಳದಾವು, ಆಕಳುಗಳದಾವು, ದನಗಳದಾವು, ಅವು ಚಂದಿಗೆ ಆಯಿತು, ನಮ್ಗೆ ಆಹಾರಕ್ಕಾಗಿ ಆಯಿತು. ಈ ರೀತಿಯಾಗಿ ನಾವು ಆಹಾರ ಧಾನ್ಯಗಳನ್ನ ಸಂಗ್ರಹಣೆ ಮಾಡೋಕೆ ಸ್ಟೋರೇಜನ್ನು ಮಾಡ್ಕೊಂಡಿವಿ. ಆಮೇಲೆ ಇದರಲ್ಲಿ ಯಾವುದೇ ರೀತಿಯಾಗಿ ನುಸಿ ಇರೋದಿಲ್ಲ, ನುಸಿ ಆಗೋದಿಲ್ಲ. ಯಾಕಂದರೆ ಹೀಟ್ ಇರ್ತದೆ ಕವರ. ನಾವೇನು ಮಾಡ್ತೀವಿ, ಇದರಲ್ಲಿ ಬೇವಿನ ತಪ್ಪಲ, ಲಕ್ಕಿ ತಪ್ಪಲನ ಒಣಗಿಸಿ ಆಮೇಲೆ ಸ್ವಲ್ಪ ಮಟ್ಟಿಗೆ ಬೂದಿ ಅದ್ರೊಳಗೆ ಮಿಕ್ಸ್ ಮಾಡಿ ನಾವು ತುಂಬಿಟ್ಟಿರ್ತೀವಿ. ಈ ರೀತಿಯಾಗಿ ಆಹಾರ ಧಾನ್ಯ ಕಣಜಗಳು ರೈತ ಮಾಡೋದ್ರಿಂದ ಯಾವುದೇ ಆಹಾರ ಧಾನ್ಯಗಳನ್ನ ವೇಸ್ಟ್ ಆಗೋದಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನೆಚ್ಚಿನ ರೈತ ಬಾಂಧವರೇ, ಕೆಲವೊಬ್ಬ ರೈತರಲ್ಲಿ ಏನು ಪದ್ಧತಿ ಅದಪ್ಪ ಅಂದ್ರೆ ಎಲ್ಲಿ ತೊಗೊಂಡಿರ್ತಾರೆ ಅಲ್ಲೇ ಇಟ್ಟು ಬಿಡ್ತಾರೆ. ಈಗ ನೋಡ್ರಿ, ಯಾವುದೇ ಒಂದು ಆಫೀಸ್ಗೆ ಹೋದ್ರೆ ಅವ್ರ ಫೈಲ್ ಎಷ್ಟು ಅಚ್ಚುಕಟ್ಟಾಗಿರ್ತದೆ. ಆ ಆಫೀಸ್ದಾಗ ಫೈಲ್ ಇಟ್ಟಂಗೆ ನಾವು ಯಾಕೆ ನಮ್ಮ ಕೃಷಿ ಪರಿಕರಗಳನ್ನು ಇಡಬಾರ್ದು ರೀ? ಈ ರೀತಿಯಾಗಿ ನಮ್ಮದು ಎಲ್ಲ ಕೃಷಿ ಪರಿಶ ಪರಿಕರಗಳನ್ನು ಆ ಕೆಲಸ ಮುಗಿದ ಕೂಡಲೇ ತಂದು ಒಂದು ಕಡೆ ಒಟ್ಟಿ ಬಿಡ್ತೀವಿ. ಈಗ ನೋಡ್ರಿ, ಆ ದೇಶಿ ಕೆಬ್ಬಣ್ಣ ನೇಗಿಲಿದೆ, ದೇಶಿ ಬಲರಾಮ್ ಇದೆ, ದೇಶಿ ಕೂರಿಗಿದೆ, ದೇಶಿ ಎಡಿಕುಂಟಿದೆ, ದೇಶಿ ಡಿಬ್ಬಿ ದಿಂಡಿದೆ, ಮತ್ತು ಸೈಕಲ್ ವೀಡರ್ ಇದೆ. ಈ ರೀತಿಯಾಗಿ ನಾವು ಒಂದು ಕಡೆ ಕೆಲಸ ಮುಗಿದ ಕೂಡಲೇ ಒಂದು ಕಡೆ ತಂದು ಶೇಖರಣೆ ಇಟ್ಕೋತೀವಿ. ಈಗ ಕೆಲವೊಂದು ಕಡೆ ನೋಡಿದ್ರೆ ರೈತರು ಏನು ಮಾಡ್ತಾರೆ, ಕೂರ್ಗಿ ಬಿತ್ತನೆ ಮಾಡಿ ಕೂರ್ಗಿ ಬದುವಿಗೆ ಬಿಟ್ಟಿದ್ರಂದ್ರೆ ಅಲ್ಲೇ ಈಸ ದಿಂಡ ತಾಳ ಮತ್ತು ರುಮ ಎಲ್ಲನೇ ಗೊರ್ಲಿ ತಿಂದು ಹೋದರೂ ಹೊಳ್ಳಿ ನೋಡೋದಿಲ್ಲ ರೈತರು. ಯಾವಾಗ ಅಂದ್ರೆ ಮತ್ತೆ ಹೊಳ್ಳಿ ಬಿತ್ತು ಸಮಯ ಬಂದಾಗ ಮಾತ್ರ ಹೊಳ್ಳಿ ನೋಡ್ತಾರೆ. ಆ ರೀತಿಯಿಂದ ಆಗಬಾರ್ದು ಅನ್ನೋ ಉದ್ದೇಶದಿಂದ ಎಲ್ಲ ರೈತರು ಈ ರೀತಿ ಪ ಈ ಪದ್ಧತಿಯನ್ನು ಅಳವಡಿಸ್ಕೊಂಡ್ರೆ ಅವ್ರಿಗೆ ಸಕಾಲದಲ್ಲಿ ಸಮಯದಲ್ಲಿ ಅವ್ರಿಗೆ ಪರಿಕರನ ಅವ್ರಿಗೆ ಲಭ್ಯತೆ ಆಗ್ತದೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ರೈತ ಬಾಂಧವರೇ, ಇವತ್ತಿನ ದಿವಸ ಕೇವಲ ಬರೀ ಕೃಷಿ ಮಾಡ್ಕೋತ ಕೂತ್ರೆ ನಮ್ಗೆ ರೈತದ ಜೀವನ ಸಾಗೋದಿಲ್ಲ. ಅದ್ರ ಜೊತೆ ಕೃಷಿ ಉಪಕಸಬುಗಳು, ಆಡು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹೈನುಗಾರಿಕೆ ಈ ರೀತಿ ಮಾಡೋದಲ್ಲೇ ಕೆಲವೊಂದು ಉಪಕರಣಗಳು ಇಟ್ಕೊಳ್ಳೋದ್ರಿಂದ ರೈತನ ಆದಾಯ ಬರ್ತದೆ. ಉದಾಹರಣೆಗೆ ಅಂದರೆ ಇದು ನಮ್ಗೆ ಡಾಕ್ಟರ್ ಪ್ರೇಮಾ ಪಾಟೀಲ್ ಅವರು ಕೃಷಿ ವಿಜ್ಞಾನ ಕೇಂದ್ರ ವಿಜಯಪುರದವರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಇದು ಏನಪ್ಪ ಅಂದ್ರೆ ಶೇಂಗಾ ಉಡು ಮಿಷನ್. ಮೇಲ್ಗಡೆ ಶೇಂಗಾ ಹಾಕಿದ್ರೆ ಕೆಳಗಡೆ ಶೇಂಗಾ ಮತ್ತು ಸಿಪ್ಪಿ ಸುಲಿದು ಬೀಳ್ತದೆ ರೀ. ಯಾಕಂದ್ರೆ ಕೆಲವೊಂದು ಸಲ ಮಷೀನ್ಗೆ ಹೋದಂಥದ್ದು, ದೊಡ್ಡ ಮಷೀನ್ಗೆ ಹೋದಂಥದ್ದು ರೈತರು ಹೊಳ್ಳಿ ಬಂದು ಇಲ್ಲಿ ಒಡ್ಸ್ಕೊಂಡು ಹೋಗಿದ್ದಾರೆ. ಸುಮಾರು ಇಪ್ಪತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಒಂದು ಚೀಲ ಕಾಯಿ ಹೊಡಿತಾರೆ. ಇದು ನಮ್ಗೆ ಸುಮಾರು ರೋಣಿ ಮಳೆ ಟೈಮ್ದಾಗ ನಮ್ಮ ಮನೆ ಮಂದಿಗೆಲ್ಲ ಕೆಲಸ ಕೊಡ್ತದೆ ರೀ. ಆ ಉದ್ದೇಶದಿಂದ ಇಲ್ಲಿ ಸೆಂಟ್ರ್ ಭಾಗ ಆಗೋದ್ರಿಂದ ಇಲ್ಲಿ ನಾಲ್ಕು ಊರುಗಳು ಬರ್ತಾವೆ. ಈ ಕಡೆ ಹೋದರೆ ಹಡಲ್ ಸಂಘ ಬರ್ತದೆ, ಈ ಕಡೆ ಹೋದರೆ ಜಿಗ್ಜಣಿ ಬರ್ತದೆ, ಈ ಕಡೆ ಹೋದರೆ ಇಂಚಗೇರಿ ಬರ್ತದೆ, ಈ ಕಡೆ ಹೋದರೆ ಸಾಳು ಸಂಘ ಬರ್ತದೆ. ಅಲ್ಲದೆ ನಮ್ಮ ಕರ್ನಾಟಕದವರಲ್ಲದೆ ಪಕ್ಕದ ರಾಜ್ಯ ಆದಂಥ ಮಗ್ಲಿ ನಮ್ಗೆ ಇಲ್ಲಿಂದ ಏಳು ಕಿಲೋಮೀಟ್ರ್ ಮುಂದೆ ಹೋದೆ ಅಂದ್ರೆ ನಮ್ಗೆ ಮಹಾರಾಷ್ಟ್ರ ಬಾರ್ಡ್ರ್ ಬರ್ತಾರೆ ರೀ, ಜತ್ ತಾಲೂಕು. ಅಲ್ಲಿ ಗಿರಗಾಂವದಿಂದ ಸಹ ರೈತರು ಬಂದು ಇಲ್ಲಿ ಶೇಂಗಾ ಹೊಡ್ಕೊಂಡು ಹೋಗ್ತಾರೆ. ಇದರಿಂದ ಸಹ ನಮ್ಗೆ ಆದಾಯ ಬರ್ತಾದೆ ಸರ್. ಈ ರೀತಿಯಾಗಿ ಕೆಲವೊಂದು ಮ ಸ ಪರಿಕರಗಳನ್ನ ಇಟ್ಕೊಳ್ಳಿಂದ್ರ ರೈತರಿಗೆ ಒಳ್ಳೆಯ ಆದಾಯ ಬರ್ತದೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ರೀ. ರೈತ ಬಾಂಧವರೇ, ಇವತ್ತಿನ ದಿವಸ ಮೇವಿನ ಬಹಳಷ್ಟು ಅಭಾವ ಅದ. ಆ ಮೇವಿನನ್ನು ಸುಧಾರಿತ ಪದ್ಧತಿಯಲ್ಲಿ ನಾವು ದನಕರುಗಳಿಗೆ ಮೇವು ಉಣಿಸೋದ್ರಿಂದ ಮೇವಿನನ್ನು ಉಳಿತಾಯ ಆಗ್ತದೆ ಮತ್ತು ಪೌಷ್ಟಿಕ ಆಹಾರ ಸಿಗ್ತದೆ. ಈಗ ನೋಡಿ, ಉದಾಹರಣೆ ನಾವು ಕತ್ ಇದರಿಂದ ಕಡಕತಂದು ಕತ್ತರಿಸಿ ಹಾಕ್ಬೇಕಂದ್ರೆ ಒಂದು ತಿಂಗಳು ಮೂರು ತಿಂಗಳು ಮೇಯಂಥ ಮೇವನ್ನು ಒಂದು ತಿಂಗಳಲ್ಲಿ ನಾವು ಹಾಳು ಮಾಡಿಬಿಡ್ತೀವಿ. ಅದೇ ರೀತಿಯಾಗಿ ರೈತರು ಸುಧಾರಿತ ಚಾಪ್ ಕಟ್ರನ್ನು ತರಿಸಿ ಚಾಪ್ ಕಟ್ರ ಮುಖಾಂತರ ಕಣಿಕೆನ ಕತ್ತರಿಸಿ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಬೆಲ್ಲದ ನೀರನ್ನು ಸಿಂಪಡಣೆ ಮಾಡಿ ಕೊಡೋದ್ರಿಂದ ದನಗಳು ಸ್ವಲ್ಪ ಸಹ ವೇಸ್ಟ್ ಮಾಡೋದಿಲ್ಲ, ಎಲ್ಲ ತಿಂದುಬಿಡ್ತಾ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ರೈತ ಪದ್ಧತಿ ಒಳಗತ್ತಂದ್ರೆ ಮಳೆ ನೀರು ಸಂರಕ್ಷಣೆ ಮಾಡೋದು ಭಾಳ ಅತಿ ಮುಖ್ಯ ಅದ. ಪ್ರತಿಯೊಬ್ಬ ರೈತ ಕೃಷಿ ಹೊಂಡಗಳನ್ನ ಮಾಡೋದ್ರಿಂದ ಭಾಳಷ್ಟು ಅನುಕೂಲ ಐತೆ. ಅದರಲ್ಲಿ ಕೃಷಿ ಹೊಂಡದೊಳಗೆ ಎರಡು ಪ್ರಕಾರ ಅದ. ಒಂದು ನೈಸರ್ಗಿಕ ಕೃಷಿ ಹೊಂಡ ಮಾಡ್ಕೊಳ್ಳೋದು, ಆಮೇಲೆ ಅದು ಕೃತಕವಾಗಿ ಕೃಷಿ ಹೊಂಡ ಮಾಡ್ಕೊಳ್ಳೋದು. ಕೃಷಿ ಕೃತಕವಾಗಿ ಕೃಷಿ ಹೊಂಡ ಮಾಡ್ಕೊಳ್ಳೋದು ತಾಡ್ಪತ್ರ ಹಾಕಿ ನೀರು ಸಂಗ್ರಹಣೆ ಮಾಡೋದಿರ್ತದೆ. ನೈಸರ್ಗಿಕವಾಗಿ ಕೃಷಿ ನೀರು ಸಂಗ್ರಹಣೆ ಮಾಡೋದಂದ್ರೆ ಈ ರೀತಿಯಾಗಿ ಮಾಡ್ಕೊಂಡು ನೈಸರ್ಗಿಕ ಮುಖಾಂತರ ಇದು ಮಾಡೋದಿರ್ತದೆ. ಈ ಸುಮಾರು ಆ ಗುಡ್ಡದಿಂದ ಹಿಡಿದು ನೀರು ಬರ್ತಾ ಇದೆ ರೀ. ಅದನ್ನು ಬಂದು ಈ ಹೊಂಡದೊಳಗೆ ಇಂಗ್ಲಿಕ್ಕೆ ಅವಕಾಶ ಮಾಡ್ತದೆ. ಈ ಹೊಂಡದಿಂದ ಸಹ ಹಣ್ಣಿನ ಗಿಡಗಳಿಗೆ ಭಾಳಷ್ಟು ಅನುಕೂಲ ಆಗೈತೆ ಅಂತ ಹೇಳ್ತೀನಿ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ವೀಕ್ಷಕರಿಗೆ, ರೈತ ಜನರಿಗೆ ನಿಮ್ಮ ಸ್ವಲ್ಪ ಪರಿಚಯ ಹೇಳ್ರಿ.
ಎಲ್ಲ ನನ್ನ ರೈತ ಬಂಧುವರಿಗೆ ನಮಸ್ಕಾರಗಳು. ನನ್ನ ಹೆಸರು ಶೆಟ್ಟಪ್ಪ ದುಂಡಪ್ಪ ನಾವೇ ಅಂತೇಳ್ಬಿಟ್ಟು, ಮಕಾಂ ಪೋಸ್ಟ್ ಇಂಚಗೇರಿ, ತಾಲೂಕು ಚಡಚಣ, ಜಿಲ್ಲೆ ವಿಜಯಪುರ ಅಂತೇಳಿ ಇಷ್ಟು ನನ್ನ ಪರಿಚಯ ಹೇಳ್ತೀನಿ ಸರ್.
ನಮಸ್ತೆ, ನಮಸ್ಕಾರ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು I G Kannur ಅಂತ, ವಿಜಯಪುರ. ವಿಜಯಪುರದಿಂದ ಇವತ್ತು ನಾವು ಇಂಚಗೇರಿಗೆ ಬಂದಿದ್ದೇವೆ. ಇಂಚಗೇರಿಯಲ್ಲಿ ಇಂಚಗೇರಿ ಮಠ ಕೇಳಿರ್ಬೇಕು ನೀವು. ಅಲ್ಲಿ ಆ ಇಂಚಗೇರಿಯಲ್ಲಿ ಶೆಟ್ಟಪ್ಪ ದುಂಡಪ್ಪ ನಾವಿ ಅಂಥೇಳಿ ಒಬ್ಬರು ರೈತರಿದ್ದಾರೆ. ಅವರು ಎಂಥ ಸಾಧನೆ ಮಾಡ್ಯಾರಂದರೆ, ಪೂರಾ ಕೆನಾಲ್ ಹರಿದು ಹೊಲದೊಳಗೆ ನೀರು ಹರಿತಾವಂದರೂ ಯಾರೂ ಒಕ್ಕಲ್ತನ ಮಾಡಲ್ಲ. ಇಲ್ಲಿ ಕೇವಲ ಎರಡು ಇಂಚಿನೊಳಗವರು ಎಂಥ ಸಾಹಸ ಮಾಡ್ಯಾರಂದ್ರೆ, ನೀವು ಇಲ್ಲಿ ಬಂದರೆ ಯಾಕೆ ಬಂದೇವು ಇಲ್ಲಿ ಈ ಏರಿಯಾದಾಗ ಅಂತ ಅನಿಸುತ್ತೆ ನಿಮಗೆ. ಬಟ್ ಅಂಥಲ್ಲಿ ಒಂದು ಸಾವಯವ ಕೃಷಿ, ನಸ ನೈಸರ್ಗಿಕ ಕೃಷಿಯನ್ನೇ ಒಂದು ದೊಡ್ಡ ಒಂದು ವಿಶ್ವವಿದ್ಯಾಲಯ ಮಾಡಿಬಿಟ್ಟಾರೆ ಇಲ್ಲಿ. ಅವರು ಜ್ಞಾನ ಹೇಗಿದೆ ಅಂದರೆ ಅದ್ಭುತ ಜ್ಞಾನ ಅನಿಸೋದಿಲ್ಲ ನಿಮ್ಗೆ. ಇವರು ಈ ಥರ ಕುಂತಾರಲ್ಲ, ಇಷ್ಟು ಜ್ಞಾನ ಅದ ಇವ್ರ ತಲೆಯಾಗ ಒಂದು ಯೂನಿವರ್ಸಿಟಿನೇ ಅದ ಅಂತ ಅನ್ಸಲ್ಲ ನಿಮ್ಗೆ. ಇವರು ಮೂಲತಃ ಬಾರ್ಬರ್ ಅಂದರೆ ನಾವಿ ಜನ ಕಟಿಂಗ್ ಮಾಡ್ತಾರಲ್ಲ ಆ ಸಮಾಜದವರು ಇವರು. ಬಾರ್ಬರ್ಸ್ ಅಂತಾರೆ ಇವರಿಗೆ, ನಾವಿ ಅಂತಾರೆ ಇವರಿಗೆ. ನಿಮ್ಗೆ ಗೊತ್ತಿರ್ಬೋದು, ಒಬ್ಬರು ಇವರ ಸಮಾಜದವರೇ ಕರ್ನಾಟಕ ದೊಡ್ಡ ಮನಿ ಮಾತಾಗಿದ್ದಾರೆ. ಯಾರು ಹೇಳಿ? ಮಲ್ಲು ಜಮಖಂಡಿ ಅಂಥೇಳಿ. ಹಾಂ, ಅವ್ರು ಇವತ್ತಾದರೂ ಅಂಥ ಫೇಮಸ್ ಆಗ್ಯಾರ. ಅವರು ಎಂಥ ಫೇಮಸ್ ಆಗ್ಯಾರ ಅಂದ್ರೆ ಕರ್ನಾಟಕದೊಳಗೆ ಮನಿ ಮಾತಾಗ್ಯಾರ ಅವ್ರು ಮಲ್ಲು ಜಮಖಂಡಿ ಅಂಥೇಳಿ. ಅವರು ಇವ್ರ ಸಮಾಜದವ್ರೆ. ಅವ್ರು ಹೇಳ್ತಾರೆ, ಇವತ್ತಾದರೂ ನಾ ಮುಂಜಾನೆ ಹೋಗಿ ಕಟಿಂಗ್ ಮಾಡಿ ಬಂದು ಶೂಟಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ ಅವರು. ಹಾಂ.
ಎಂಥ ಒಂದು ತಮ್ಮ ಸಮಾಜದ ಬಗ್ಗೆ ಗೌರವ ಅವರಿಗೆ. ಇವರು ಹೇಳ್ತಾರೆ, ನಾನು ಯಾವಾಗಾದರೂ ಮುಂಜಾನೆ ನಾನು ನನ್ನ ಕಸಬು, ನಾನು ಕಟಿಂಗ್ ಮಾಡಿ ಒಂದು ನಾಲ್ಕೈದು ಮಂದಿ ಕಟಿಂಗ್ ಮಾಡಿ ನಾನು ಉದ್ಯೋಗ ಮಾಡ್ತೀನಿ ಅಂತಾರೆ. ಅದು ಉದ್ಯೋಗ ಹ್ಯಾಂಗೆ ಮಾಡ್ತಾರೆ ಅಂದರೆ, ಎಷ್ಟೋ ರೈತರು ಎಷ್ಟೇ ಯೂನಿವರ್ಸಿಟಿಯವರು ಇವ್ರ ಬಳಿ ಬಂದು ನೋಡಿ ಹೋಗ್ತಾರೆ. ಇವ್ರಿಗೆ ಹಾಂ ಇಲ್ಲಿ ಬಂದು ನೋಡಿ ಹೋಗ್ತಾರೆ. ಅವರ ಒಂದು ಅನುಭವದ ಮಾತುಗಳನ್ನು ನಾವು ರೈತರಿಗೆ ತಿಳಿಸಬೇಕು. ಹಾಂ, ಇಷ್ಟೊತ್ತೆಲ್ಲ ನಮಗೆಲ್ಲ ತೋಟ ತೆಗೆದು ತೋರಿಸಿದ್ರು ಎಲ್ಲ ತೋರಿಸಿ ನಂತರ ಅವರಿಗೆ ರೈತರಿಗೆ ಕೆಲವೊಂದು ಅನುಭವದ ಮಾತುಗಳನ್ನು ಹೇಳಿಸ್ಬೇಕು ಅಂತ ತಿಳ್ಕೊಂಡು ನಾನು ಇಂಟರ್ವ್ಯೂ ತೊಗೊಳ್ತಾ ಇದ್ದೀನಿ. ಸರ್, ನೀವು ಈ ಕಸಬಿಗೆ ಈ ಬಂದು ಇಲ್ಲ ನಿಮ್ಮ ಫಾದರ್ ಮಾಡ್ತಿದ್ರು, ನಿಮ್ಮ ಮುತ್ತಜ್ಜ ಮಾಡ್ತಿದ್ರು, ಇದು ಮಾಡ್ತಿದ್ರು, ಇಂಥ ಏರಿಯಾದೊಳಗೆ ಇಂಥ ಗುಡ್ಡಗಾಡು ಪ್ರದೇಶದೊಳಗೆ ನೀರೇ ಇಲ್ಲಿ ಬರೋದು ಕಷ್ಟ ಅಂತಲ್ಲಿ ನೀವು ಇಲ್ಲೇ ಒಕ್ಕಲ್ತನ ಮಾಡಬೇಕು ಅಂತ ಹೇಗೆ ತಲೆಯಾಗ ಬಂತು ಸರ್ ನಿಮ್ಗೆ?
ಸರ್, ಮೂಲತಃ ನಮ್ಮ ಕುಟುಂಬ ದೊಡ್ಡ ಜಮೀನ್ದಾರ್ ಸರ್ ನಾವು.
ಹಾಂ.
ಆಮೇಲೆ ಮೂಲತಃ ನಮ್ಮದು ಕೃಷಿ ಮುಖ್ಯ ಉದ್ಯೋಗ.
ಹಾಂ ಸರ್.
ಅದರೊಳಗೆ ನಾವು ಒಕ್ಕಲ್ತನ ಮಾಡ್ಕೋತ ಬಂದ್ವಿ ಸರ್.
ಹ್ಞೂ.
ಆಮೇಲೆ ಹಿಂದೆ ಮಾಡ್ತಾ ಇದ್ದಾಗ ನಮ್ಮ ತಂದೆಯವ್ರು ಮಾಡ್ತಿರು, ನಮ್ಮ ಮುತ್ತೆಯವ್ರು ಮಾಡ್ತಿರು, ಮುಂದೆ ನಾನು ಮಾಡಕ್ಕೆ ಬಂದೆ ಸರ್.
ಹ್ಞೂ.
ನಾನು ಮಾಡಕ್ಕೆ ಬಂದಾಗ ಇಷ್ಟೆಲ್ಲ ದೊಡ್ಡ ಜಮೀನಿದ್ರು ನಮ್ಗೆ ಹತ್ತು ಚೀಲ ಕಾಳು ಬರ್ತಿತ್ತಿಲ್ಲ ಸರ್.
ಹ್ಞೂ.
ಆವಾಗ ನನ್ನದೇ ಆದ ಒಂದು ಪ್ಲ್ಯಾನ್ ಮಾಡ್ಕೊಂಡು ಸರ್, ಯಾರನ್ನ ಸಂಪರ್ಕ ಮಾಡಬೇಕು.